ನನ್ನ ಹೆಸರು ರಾಜಶೇಖರ್ ಬತ್ಲಿ, ನಾವು ಹುಬ್ಬಳ್ಳಿಯವರು. ಇದು ನಾನು 1980 ಬ್ಯಾಚ್ ಪಾಸ್ಔಟ್ ಆಗಿದ್ದು BCom. ಆಗಿನ ಕಾಲೇಜಿಗೂ ಈಗಿನ ಕಾಲೇಜಿಗೆ ಭಾಳ ವ್ಯತ್ಯಾಸ ಆಗಿದೆ. ಭಾಳ ಈಗ ಎಲ್ಲ ಬಿಲ್ಡಿಂಗು ಸ್ಟ್ರಕ್ಚರ್ ಎಲ್ಲ ಭಾಳ ಇದಾಗಿದೆ. ಇದೇನು ಹಳೆ ವಿದ್ಯಾರ್ಥಿಗಳ ಪುನರ್ಮಿಲನ ಐತಲ್ಲ, ಇದು ಒಂದು ಅತ್ಯಂತ ಒಳ್ಳೆ ಕಾರ್ಯಕ್ರಮ ಅಂತ ನಾನು ಹೇಳ ಬಯಸ್ತೇನೆ. ಈ ಕಾರ್ಯಕ್ರಮ ಮುಖಾಂತರ ನಾವು ಹಳೆ ವಿದ್ಯಾರ್ಥಿಗಳೇನಿದ್ದೇವೆ, ನಮ್ಮ ಕೈಲಾದ ಸಹಾಯ ಮಾಡಿ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ಬೇಕಂತೇಳಿ ನಾ ಈ ನನ್ನ ಅನಿಸಿಕೆಗಳನ್ನ ಈ ಈ ಈ ಮಾಧ್ಯಮದ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಬೆಳಗಿನಿಂದ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬಂತು. ಎಲ್ಲರೂ ಸೀನಿಯರ್ ಇದ್ದವರು ನೋಡ್ರಿ, 1950 ಬ್ಯಾಚ್ನವ್ರು 99 ವರ್ಷ ಅವ್ರ ಸಹಿತ ಬಂದು ಸ್ಟೇಜ್ ಮ್ಯಾಗ ಬಂದು ಎಲ್ಲರಿಗೂ ಇದು ಎಲ್ಲರ ಎದುರಿಗೆ ತಮ್ಮ ಇದನ್ನ ಹೇಳ್ಕೊಂಡ್ರು. ಅದೇ ತರ ನಮ್ಮ ಚೇರ್ಮನ್ ಆದ ಪ್ರಭಾಕರ್ ಗೌಡರು ಅತ್ಯಂತ ಸರಳವಾಗಿ ಹಾಗೂ ವಿಸ್ತಾರವಾಗಿ ಸಂಸ್ಥೆ ಬಗ್ಗೆ ಹೇಳಿದರು. ಇಂಥ ಒಂದು ಸಂಸ್ಥೆಯಲ್ಲಿ ನಾವು ವಿದ್ಯಾರ್ಥಿಗಳಾಗಿ ಇದ್ದಿದ್ದು ನಮ್ಮ ಸೌಭಾಗ್ಯ ಅಂತ ನಾವು ತಿಳಿಬಯಸ್ಬೇಕಾಯ್ತು.
ನಾನು ವಿವರಣ ಹುಲಿ ಅಂತಂದೆ. ನಮ್ದು ಸೆವೆನ್ ನಾನು ವಿವರಣ ಹುಲಿ ಅಂತಂದೆ. ನಮ್ಮದು 75 ಬ್ಯಾಚ್. ಈ ಸಲ ಪುನರ್ಮಿಲನ ಮಾಡಿದ್ದ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು ಭೇಟಿಯಾಗಿದ್ದು ಬಹಳ ಸಂತೋಷ ಆಯ್ತು. ಎಲ್ಲ ಪ್ರೋಗ್ರಾಮ್ ಚಲೋ ಆಯ್ತು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಾನು ಏಕನಾಥ್ ತುಯನ್ಸ ಕಲಬುರ್ಗಿ. ನಾವು ನಮ್ದು 79 ಬ್ಯಾಚ್ ಪಾಸ್ಔಟ್ ಆಗಿದ್ದು. ಆಮೇಲೆ ಇವತ್ತಿನ ಏನು ಕಾರ್ಯಕ್ರಮ ಇಟ್ಕೊಂಡು ಕಾಮರ್ಸ್ ಕಾಲೇಜ್ನವರು ಭಾರಿ ಅತಿ ಉತ್ತಮ ಕಾಲೇಜ್ ಈ ಕಾರ್ಯಕ್ರಮ ಮೂಡಿ ಬಂತು. ಆಮೇಲೆ ಇಲ್ಲೇನು ಹಳೆ ಮಂದಿ ನಮ್ಗೆ ಏನು ಇದ್ವಲ್ಲ ಕ್ಲಾಸ್ನಲ್ಲಿ, ಅವ್ರು ಕೂಡ ಸಂವಾದ ಮಾಡಿಕೊಳ್ಳಿ ಭಾಳ ಹುರುಪು ಬಂತು ನಮಗೂ. ಮತ್ತು ಆ ರೀತಿ ನಮ್ಮ ಮುಂದೆ ಆಗುದಿಲ್ಲ, ಇಲ್ಲಿ ಆಗಿದ್ದು ಭಾಳ ಚೆನ್ನಾಗಾಗಿದೆ ಮತ್ತು ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳಿ ನಾ ಇದು ನಮಸ್ಕಾರ.
ನಾ RS Habib ಅಂತೇಳಿ ಈ ಕಾಲೇಜ್ ವಿದ್ಯಾರ್ಥಿ. 1979ರಿಂದ ಪಾಸ್ಔಟ್ ಆಗಿದ್ದೀನಿ. ಆಗ ಆ ಟೈಮ್ದಾಗ ನಮ್ಮ ಪ್ರಿನ್ಸಿಪಾಲ್ ಕರ್ಮಣ್ಣ ಇದ್ರು. ಎಲ್ಲ ಒಳ್ಳೆಯ ರೀತಿಯಿಂದ ಕಲಿಸ್ತಿದ್ರು ಆ ಟೈಮೆಲ್ಲ. ಈಗೂ ಅದಕ್ಕಿಂತ ಉತ್ತಮ ಕ್ಲಾಸ್ ಲೆಕ್ಚರ್ಸ್ ಬಂದಿದ್ದಾರೆ. ಒಳ್ಳೆ ಈ ಪುನರ್ಮಿಲನ್ ಒಂದು ಅರೇಂಜ್ಮೆಂಟ್ ಮಾಡಿರಲ್ಲ, ಒಳ್ಳೆ ರೀತಿಯಿಂದ ಮಾಡಿದ್ರಿ. ಎಲ್ಲ ಕೂಡಕ್ಕೆ ಅನುಕೂಲ.
ಸರ್, ಎಕನಾಮಿಕ್ಸ್ ಹೇಳ್ತಿದ್ರು? ಎಕನಾಮಿಕ್ಸ್.
ಯಾರು? ಪ್ರಿನ್ಸಿಪಾಲ್ ಇದ್ರು ಅವರು ಸಬ್ಜೆಕ್ಟ್ ಯಾವಾಗ ಅವ್ರು ಹಿಂದಗಡೆ ಈಗ ಪುನರ್ಮಿಲನ್ ಅಂತ ಆರ್ಗನೈಸ್ ಮಾಡಾರಲ್ಲ, ಒಳ್ಳೆ ನೈಸಾಗಿ ಮಾಡಿದ್ದಾರೆ. ನಮ್ಮ ಒಂದು ಹಳೆ ಮಂದಿ ಎಲ್ಲ ಕೂಡ ಅನುಕೂಲ ಆಯ್ತು. ಮತ್ತು ಮತ್ತೊಮ್ಮೆ ಕಾಲೇಜ್ ಎಂಟ್ರಿ ಮಾಡಬೇಕು ಅಂತ ಆಯ್ತು, ಅದು ಖುಷಿ ಆಯ್ತು. ಮತ್ತೊಮ್ಮೆ ಕಾಲೇಜಿಗೆ ಅಡ್ಮಿಷನ್ ಮತ್ತೆ ಬಂದೇವಪ್ಪ ಅಂತೇಳಿ ಹುರುಪಾತ. ಮತ್ತೊಮ್ಮೆ ಕಲಿಬೇಕನ್ನಿಸ್ತೈತಿ, ಹೌದಲ್ರಿ? ಈ ವಾತಾವರಣ ನೋಡಿದ್ರೆ ಇನ್ನೊಮ್ಮೆ ಕಲಿಬೇಕನ್ನಿಸ್ತೈತಿ. ಓಕೆ.
ಸರ್, ಈ ತರ ಕಾರ್ಯಕ್ರಮ ಪದೇ ಪದೇ ಆಗ್ಬೇಕಾ ಹೆಂಗ?
ಈ ಮೇಲೆ ಮೇಲೆ ಆದ್ರೆ ಮತ್ತೆ ನಾವು ಕೂಡ್ತೀವಿ, ಮತ್ತೊಮ್ಮೆ ಕೂಡ್ತೀವಿ ಅಂತ ಹುರುಪ್ ಇರ್ತೈತಿ. ಮತ್ತೆ ಜೀವಿಸ್ಬೇಕಂತ ಆಸೆ ಬರ್ತೈತಿ, ಆಸೆ ಉಳಿತೈತಿ, ಹೌದಲ್ರಿ? ಇದೇ ನಮ್ದು ನಿಮ್ಮ ಕನ್ನಡ ವಿಚಾರ.
ಜಂಜಡದೊಳಗ ಒಬ್ರ ಒಬ್ರ ಭೇಟಿ ಆಗಿರಂಗಿಲ್ರಿ. ಹಿಂಗ್ ಏನಾರ ಒಕೇಶನ್ ಇದ್ದಾಗನ ಒಂದ್ ಕಡೆ ಸೇರುವಂತ ಒಂದು ಸದಾವಕಾಶ ಸಿಗುತ್ತೆ.
ಇಲ್ಲ, ಈ ರೀತಿ ನಾವು ಸೇರೋದ್ರಿಂದ ನಾವು ಉಲ್ಲಾಸ ಆಗ್ತೇವಿ, ಜೀವನದಾಗೂ ಉಲ್ಲಾಸ ಆಗ್ತೇವೆ.
ಹೌದೌದು.
ಹಳೆ ಮಂದಿ ಭೇಟಿ ಆದ್ರಪ್ಪ ಇವ್ರು ಹಿಂಗ ಅದಾರ, ನಾವು ಹಂಗ ಆಗ್ಬೇಕಂದ್ರೆ ನಮಗೂ ವಿಚಾರ ಬರ್ತಾರ, ಅವ್ರನ್ನ ನಾವು ಉತ್ಸಾಹ ಆಗ್ತೇವೆ. ಅದೇ ಅದಂತೂ ಗ್ಯಾರಂಟಿ ಬರುತ್ತಿದ್ದ.
ಭಾಳ ಗ್ಯಾಪ್ ಆಗಿರ್ತದೆ.
ಮತ್ತ ಅವ್ರ ಲೈನ್ದಾಗ ನಾವು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅವ್ರು ಉಜ್ವಲ ಆಗಿದ್ ನೋಡಿ ಹಿಂಗಾಗಿ ಮಾಡ್ಲಿಕ್ಕೆ ಅನುಕೂಲ ಇಂಥ ಕಾರ್ಯ.
ನಮಸ್ಕಾರ, ನಾನು ವಿಜಯ್ ಕುಲಕರ್ಣಿ. 1992ನೇ ಇಸ್ವಿಯಲ್ಲಿ ಪಾಸ್ಔಟ್ ಆಗಿದ್ದಂತ ವಿದ್ಯಾರ್ಥಿ. ನಮ್ಮ ಬ್ಯಾಚು ಪ್ರೊಬಾಬ್ಲಿ ನಾವೇನ್ ಹೇಳ್ತೀವಿ, 1989-88 ಬ್ಯಾಚ್ ಅಲ್ಲಿ ಜನರಲ್ ಎಲೆಕ್ಷನ್ ಆಗ್ತಿತ್ತು. ಯಾವ ತರ ಅಂದ್ರೆ, ಒಂದು ಗ್ರಾಮ ಪಂಚಾಯತಿ ಅಥವಾ ನಿಮ್ ಮುನ್ಸಿಪಾಲಿಟಿ ಎಲೆಕ್ಷನ್ ಆಗೋ ಲೆಕ್ಕದಲ್ಲಿ ಒಂದು ಜನರಲ್ ಸೆಕ್ರೆಟರಿಗೆ ಎಲೆಕ್ಷನ್ ಆಗ್ತಿತ್ತು. ವಿದ್ಯಾರ್ಥಿಗಳಲ್ಲಿ ಯಾವ ತರ ಜೋಶ್ ನೋಡ್ತಿದ್ವಿ ಅಂದ್ರೆ, ನಾವು ಈ ಒಂದು ಗುಂಪಾಗಿ ಕೂತ್ಕೊಂಡು ಹರಟೆ ಹೊಡೆಯೋದಿರ್ಬೋದು, ಅಥವಾ ಚಕ್ಕರ್ ಹೊಡೆಯೋದಿರ್ಬೋದು, ಅಥವಾ ಗುರುಗಳ ಕಲಿಸುವಂತ ಪಾಠಗಳನ್ನ ಶ್ರದ್ಧೆಯಿಂದ ಕಲಿಯೋದಿರ್ಬೋದು. ನಮ್ಗೆ ವಿದ್ಯಾರ್ಥಿಗಳಾದಲ್ಲಿ ನಮ್ಗೆ ಪ್ರೊಫೆಸರ್ ಆಗಿರುವವರು ನೂಲ್ವಿ ಸರ್, ಪ್ರೊಫೆಸರ್ ನಟರಾಜ್ ಅವರು, ಡಾಕ್ಟರ್ ಶಿವನ್ಗುತಿ ಸರ್, ಮತ್ತೆ ಬಳಿಗಾರ್ ಸರ್ ಅವರು. ಕನ್ನಡದ ಮೇಷ್ಟ್ರ ಹೆಸರು ನೆನಪು ಬರ್ತಾ ಇಲ್ಲ. ತುಂಬಾ ಚೆನ್ನಾಗಿ ಪಾಠ ಮಾಡ್ತಿದ್ರು ನಮ್ಗೆ.
Mallikarjun Sindagi sir, doctor Mallikarjun Sindagi sir.
Mallikarjun Sindagi sir, Mallikarjun Sindagi sir, thank you for correcting me. ಇಂಥ ಒಳ್ಳೆ ಪಾಠ ಮಾಡೋ ನಮ್ಮ ಗುರು ವೃಂದಕ್ಕೆ ನಾವು ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ.
English Muslim S sir ಹೇಳ್ತಿದ್ರು ಅನ್ಕೋತೀನಿ, ಎಸ್ ಸರ್ ಇದ್ರು.
ಇರಬಹುದು ಸರ್, ನನ್ಗೆ ಪ್ರಾಯಶಃ ಇದು ಇಲ್ಲ. ಬಟ್ ಈ ಕಾಲೇಜ್ಗೆ ಮತ್ತೆ ಪುನಃ ಬಂದಿದ್ದಕ್ಕೆ, ಆ ದಿನಗಳು ಜ್ಞಾಪಕ ಬಂದಿದ್ದಂತಹ ಅವಕಾಶ ಮಾಡಿಕೊಟ್ಟಂತಹ ಈಗಿನ ಪ್ರಿನ್ಸಿಪಾಲ್ ಆದವರಿಗೆ ಹಾಗೂ ಮ್ಯಾನೇಜ್ಮೆಂಟ್ ಅವ್ರಿಗೆ ನಾವು ಸದಾ ಚಿರಋಣಿ ಆಗಿರ್ತೇವೆ. ಈ ತರಹದ ಅವಕಾಶಗಳು ಪುನಃ ಪುನಃ ಸಿಗ್ತಾ ಇರ್ಲಿ ಹಾಗೂ ನಾವು ಮತ್ತೆ ಪುನಃ ಪುನಃ ಸಿಗ್ತಾ ಇರೋಣ, ಭೇಟಿ ಆಗೋಣ. ಮತ್ತೆ ನಮ್ಮ ಹಳೆಯ ಮಿತ್ರರೊಂದಿಗೆ ಒಂದು ಸಮಯವನ್ನ ಕಳೀಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ತಾವೇನ್ ಮಾಡ್ತೀರಿ ಕುಲಕರ್ಣಿ?
ನಾನು ಈಗ ಸೆಕ್ಯೂರ್ ಆಸ್ಪತ್ರೆಯಲ್ಲಿ ಫೈನಾನ್ಸ್ ಅಂಡ್ ಅಡ್ಮಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀನಿ. ಲಾಸ್ಟ್ 15 ಇಯರ್ಸ್ ಇಂದ ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ಇದ್ದೀನಿ. ಈಗ ತಾನೇ ದಾಮ್ಜಿ ಛಡ ಇದರಲ್ಲಿ ಬ್ಲಡ್ ಡೊನೇಷನ್ ಮಾಡಿ ಬಂದಿದ್ದೀನಿ. ನಾನು ಕಂಟಿನ್ಯೂಸ್ ಆಗಿ ಬ್ಲಡ್ ಡೊನೇಷನ್ ಮಾಡ್ತಾ ಇರ್ತೀನಿ. ಸೊ ಇದರಿಂದ ಒಂದಿಷ್ಟು ಜನಕ್ಕೆ ಪ್ರೇರಣೆ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಧನ್ಯವಾದಗಳು.
ಸರ್, ಈಗಿಷ್ಟೆಲ್ಲ ತಾವು ಹೇಳಿದ್ರಿ, ನನಗೊಂದು ಇದ್ರೊಳಗೆ ಪ್ರಶ್ನೆ ಕಾಡಾಕತ್ತೈತಿ.
ಹೇಳ್ರಿ.
ಖರೆ, ತಮ್ಮ ಮನೆತನದಿಂದ ತಾವು ಉತ್ತಮವಾಗಿದ್ರಿ, ತಮ್ಗೆ ಡಿಗ್ರಿ ಮಠ ನಿಮ್ಮ ಮಕ್ಕಳು ನಿಮಗೆ ಕಲ್ಸಿದ್ರಿ ನಿಮ್ಮ ತಂದೆ ತಾಯಿ. ಇದು ಬಡ ಮಕ್ಕಳಿಗೆ ತಮ್ಮ ಬ್ಯಾಚ್ ನಿಂತ್ರ, ನಿಮ್ಮ ಫ್ರೆಂಡ್ಸ್ ವತಿಲಿಂತ್ರ ಬಡ ಮಕ್ಕಳಿಗೆ ಏನಾದ್ರು ಹೆಲ್ಪ್ ಮಾಡೋ ವಿಚಾರ ಏನಾದ್ರು ಐತಾ ಹೆಂಗ?
ಖಂಡಿತ ನಮ್ಮ 92 ಬ್ಯಾಚ್ ಒಂದು ಗ್ರೂಪ್ ಮಾಡ್ಕೊಂಡಿದೀವಿ. ಅದರಿಂದ ಒಂದು ಸಹಾಯ ಮಾಡುವಂತಹ ಎಲ್ಲಾ ಪ್ರಯತ್ನವನ್ನು ನಾವು ಮಾಡಿಕೊಡ್ತೀವಿ. ನಮ್ಮ ಸಹೋದ್ಯೋಗಿಗಳ ಜೊತೆ, ನಮ್ಮ ಬ್ಯಾಚ್ಮೇಟ್ ಜೊತೆಗೆ ನಾನು ಖಂಡಿತ ಈ ವಿಷಯವನ್ನ ಪ್ರಸ್ತಾಪಿಸಿ ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡ್ಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಹಾಗೂ ಮತ್ತೆ ಇದರಿಂದ ಎಲ್ಲ ಉಳಿದ ಬಡ ಮಕ್ಕಳಿಗೆ ಬೇರೆಯವರು ಕೂಡ ಪ್ರೇರಣೆ ಆಗ್ತಾರೆ ಅಂತ ನಾನು ಭಾವಿಸ್ತೀನಿ. Thank you.